ಫ್ರೀ ಕಮ್ಮಿ ಮಾಡ್ಬೇಕು, ಅವ್ರು ಬರೋದು ಕಡಿಮೆ ಆಯ್ತಾರೆ ಅವಾಗ. ಹಾಂ, ಫೈನ್ಗೊಂದು ಬುಕ್ ಮಾಡಿ ಕೊಟ್ರೆ ಆಯ್ತಲ್ಲಿ.
ಗಂಟೆ ಗಂಟೆ ಇಟ್ಬಿಟ್ಟು
ಆ ಬಟ್ಟೆಗಳ ಡಸ್ಟ್ಬಿನ್ ಹಾಕಕ್ಕೆ ಅಲ್ಲಿ ಮೇಲಿರವ. ಯಾರು ಇಲ್ಲ ಕಣಲ್ಲ, ಯಾರಲ್ಲ ಮಾಡೋರು ವಾಸನು.
ಶ್ರೀಕಂಠೇಶ್ವರ ಕಪಿಲೆ ದೋಣಿ ನಡೆಸುವ ಅಭಿವೃದ್ಧಿ. ಶ್ರೀಕಂಠೇಶ್ವರ ಕಪಿಲೆ ನದಿ ದಡದಲ್ಲಿ ನಾವು ಕಪಿಲಾ ನದಿ ದೋಣಿ ಸಂಘದ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳೆಲ್ಲ ಸೇರಿ ಒಟ್ಟಿಗೆ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇನ್ನು ಮುಂದೆ ಯಾರೂ ಇಲ್ಲಿ ಬಂದಂಥ ಭಕ್ತಾದಿಗಳು ಚೆನ್ನಾಗಿ ಸ್ವಚ್ಛತೆಯನ್ನು ಕಾಪಾಡಿ. ಇನ್ನೊಂದು 10 ವರ್ಷ ಆದ್ರೆ ನೀರು ಸಿಕ್ಕಲ್ಲ. ದಯವಿಟ್ಟು ಈಗಲೇ ಬೆಂಗಳೂರಲ್ಲಿ ಒಂದು ಟ್ಯಾಂಕರ್ ನೀರು 10,000 20,000 ನಡೀತಾ ಇದೆ. ನೀರು ಸಿಗ್ತಾಯಿಲ್ಲ ಕುಡಿಯೋಕೆ, ಇದು ಮಾಡೋಕೆ ನೀರು ಸಿಗ್ತಾಯಿಲ್ಲ. ದಯವಿಟ್ಟು ಸ್ವಚ್ಛತೆ ಕಾಪಾಡಿ, ನದಿಯನ್ನು ಕಾಪಾಡಿ, ಸ್ವಚ್ಛತೆವಾಗಿ ಇಟ್ಕೊಳ್ಳಿ. ನಿಮ್ಮದು ನಿಮ್ಮ ನದಿ, ನಮ್ಮದಲ್ಲ ಇದು. ನೀವು ಮಾಡ್ಬೇಕಾಗಿರೋದು ಏನಂದ್ರೆ ಬಂದವ್ರಿಗೆ ನೀವು ನೀವೇ ನೀವೇ ಹೇಳ್ಕೊಂಡು ನೀವೆಲ್ಲ ಇದು ಮಾಡ್ಕೊಂಡು ಮಾಡಬೇಕು. ದಯವಿಟ್ಟು ಯಾರು ಇದು ಮಾಡೋಕೆ ಹೋಗ್ಬೇಡಿ, ಬಟ್ಟೆಗಳು ಹಾಕ್ಬೇಡಿ, ಈ ಥರ ವಸ್ತುಗಳನ್ನ ಯಾವುದನ್ನು ನೀರಿನೊಳಗೆ ಇಡಬೇಡಿ. ಫೋಟೋ ಮತ್ತು ಯಾವುದು ಗಲೀಜು ಮಾಡೋಕೆ ಹೋಗ್ಬೇಡಿ. ಈ ಪ್ಯಾಡು ಪಾಡು ಇವೆಲ್ಲ ಇಟ್ಬಿಡ್ತಾರೆ, ದಯವಿಟ್ಟು ಅವೆಲ್ಲ ಮಾಡೋಕೆ ಹೋಗ್ಬೇಡಿ.
ಅದಕ್ಕೋಸ್ಕರ ಕಸದ
ಎಲ್ಲ ಇದು ಡಸ್ಟ್ಬಿನ್ಗಳಿವೆ, ಡಸ್ಟ್ಬಿನ್ ಒಳಗೆ ಹಾಕಿ. ನಾಲ್ಕೈದು ಡಸ್ಟ್ಬಿನ್ಗಳು ಮಡಗಿದ್ದಾರೆ, ಏಕ ಡಸ್ಟ್ಬಿನ್ ಮಡಗಿದ್ದಾರೆ, ಎಲ್ಲಕ್ಕೂ ಹಾಕಿ ದಯವಿಟ್ಟು. ಇದು ಸುಮಾರು ಒಂದು 15 ವರ್ಷಗಳ ಕಾಲದಿಂದನೂ ನಾವೇ ಸ್ವತಂತ್ರ ಕಾರ್ಯಕ್ರಮವನ್ನು ಈ ಕಪಿಲಾ ನದಿಯ ತೀರ್ಥವನ್ನು ದೇವಸ್ಥಾನಕ್ಕೆ ಉಪಯೋಗಿಸ್ತಾ ಇದ್ದಾರೆ. ದಯವಿಟ್ಟು ಆ ದೇವ್ರ ಕೈ ಮುಗಿಯಕ್ಕೆ ಬಂದು ನೀವು ಬಟ್ಟ ಬರಿ ಹಾಕಿ ಎಲ್ಲನೂ ಗಲೀಜು ಮಾಡಬೇಡಿ. ದಯವಿಟ್ಟು ಒಳ್ಳೇದು ಮಾಡಿ, ಇದೇ ಕೇಳ್ಕೊಳ್ಳೋದು.
ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ.
ಸಾರ್ವಜನಿಕವಾಗಿ ಕೇಳ್ಕೊಳ್ಳೋದೇನೆಂದರೆ, ನದಿ ತೀರದಲ್ಲಿ ಯಾವುದೇ ಥರದ ಯಾವುದೇ ಥರದ ಬಟ್ಟೆಗಳನ್ನು, ಇತರ ವಸ್ತುಗಳನ್ನು ನೀರಿನೊಳಗೆ ಹಾಕಿ ಗಲೀಜು ಮಾಡಬೇಡಿ. ಹೊರಗಡೆ ಅದಕ್ಕೋಸ್ಕರ ಡಸ್ಟ್ಬಿನ್ಗಳು ಸಾಲಾಗಿ ಮಡಗಿರ್ತೀವಿ, ಅದರೊಳಗಡೆ ಹಾಕಿ ಸ್ವಚ್ಛತೆ ಕಾಪಾಡಿ. ಈ ದೇವಸ್ಥಾನದಿಂದ ಈ ನೀರನ್ನೇ ದೇವಸ್ಥಾನಕ್ಕೆ ಅಭಿಷೇಕಕ್ಕೆಲ್ಲ ಯೂಸ್ ಮಾಡೋದ್ರಿಂದ ಇದನ್ನೇ ಗಲೀಜು ಮಾಡಿದ್ರೆ ಈ ಥರ ಎಲ್ಲ ಜನಗಳು ಸಾರ್ವಜನಿಕವಾಗಿ ವಿನಂತಿಸ್ಕೊಳ್ಳೋದೇನೆಂದರೆ ಈ ಥರ ಬಟ್ಟೆಗಳನ್ನೆಲ್ಲ ಹಾಕದೇನೆ ಡಸ್ಟ್ಬಿನ್ ಒಳಗಡೆ ಹಾಕಿ. ನಾನು ಇದ್ರ ಬಗ್ಗೆ ಕೇಳ್ಕೊಳ್ತೀನಿ ಅಷ್ಟೇ.
ನಿಮ್ಮ ಹೆಸರು?
ಸತೀಶ್, ಸಹಾಯಕ ಕಾರ್ಯನಿರ್ವಹಣಾಧಿಕಾರಿ.